Thangaraj ಅಂತ ರಿಟೈರ್ಡ್ I A S officer. ನಾನು ಮತ್ತು Kshivaram ಅವರು ಜೋಡಿ ಕೆಲಸ ಮಾಡಿದ್ದೀವಿ.
ಜೋರಾಗಿ ಮಾತಾಡಿ.
ನಾನು ರೆವೆನ್ಯೂ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದಾಗ ಮತ್ತು ಸೋಷಿಯಲ್ ವೆಲ್ಫೇರ್ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾಗ Kshivaram ಅವರು ಮಾಡಿರುವ ಕೆಲಸಗಳನ್ನು ಜಿಲ್ಲೆಗಳಲ್ಲಿ ನೋಡಿದ್ದೇನೆ. ತುಂಬ ಅವರು ಶ್ರಮ ವಹಿಸಿ ಬಡವರಿಗಾಗಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮತ್ತು ರಿಟೈರ್ ಆದಮೇಲೆ ನಾವು ಸಿದ್ಧಾರ್ಥ ಫೌಂಡೇಶನ್ ಅಂತ ಒಂದು ಒಂದು ಆರ್ಗನೈಸೇಷನ್ ರೆಡಿ ಮಾಡಿಕೊಂಡಿದ್ವಿ. ಅದರಲ್ಲಿ ಕೂಡ ಹಲವಾರು ಬಡವರ ಕೆಲಸಗಳು ಮಾಡಲಿಕ್ಕೆ Kshivaram ಅವರು ಬಹಳ ನಮಗೆ ಸಹಾಯ ಮಾಡಿದ್ದಾರೆ. ಅವರನ್ನು ಅವ್ರ ಜೊತೆಗೆ ಕೆಲಸ ಮಾಡಿರುವುದನ್ನು ನಾನು ನೆನಪಿಲ್ಲೇ ಮಾಡಿಕೊಂಡು
Association
ನಮ್ಮ ಅಸೋಸಿಯೇಷನ್ ಪರವಾಗಿ, ಸಿದ್ಧಾರ್ಥ foundation Siddhartha association ಪರವಾಗಿ ನ ಅವರ ಕುಟುಂಬಕ್ಕೆ ನಮ್ಮ ಒಂದು ಕಂಡೋಲೆನ್ಸ್ಗಳನ್ನು ತಿಳಿಸ್ತಾ, ತಂಗರಾಜ್ ಅಂತ ರಿಟೈರ್ಡ್ I A S officer.
education education cultural development.
ನಾನು
ರವಿಕುಮಾರ್ ಡಚ್ ರೋಸ್ ಕೃಷಿ ಮಾಡಿ ವರ್ಷಕ್ಕೆ ಎರಡು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮತ್ತು Kshivaram ಅವರು ಜೋಡಿ ಕೆಲಸ ಮಾಡಿದ್ದೀವಿ.
ಜೋರಾಗಿ ಮಾತಾಡಿ.
ನಾನು ರೆವೆನ್ಯೂ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದಾಗ ಮತ್ತು ಸೋಷಿಯಲ್ ವೆಲ್ಫೇರ್ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾಗ Kshivaram ಅವರು ಮಾಡಿರುವ ಕೆಲಸಗಳನ್ನು ಜಿಲ್ಲೆಗಳಲ್ಲಿ ನೋಡಿದ್ದೇನೆ. ತುಂಬ ಅವರು ಶ್ರಮ ವಹಿಸಿ ಬಡವರಿಗಾಗಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮತ್ತು ರಿಟೈರ್ ಆದಮೇಲೆ ನಾವು ಸಿದ್ಧಾರ್ಥ ಫೌಂಡೇಶನ್ ಅಂತ ಒಂದು ಒಂದು ಆರ್ಗನೈಸೇಷನ್ ರೆಡಿ ಮಾಡಿಕೊಂಡಿದ್ವಿ. ಅದರಲ್ಲಿ ಕೂಡ ಹಲವಾರು ಬಡವರ ಕೆಲಸಗಳು ಮಾಡಲಿಕ್ಕೆ Kshivaram ಅವರು ಬಹಳ ನಮಗೆ ಸಹಾಯ ಮಾಡಿದ್ದಾರೆ. ಅವರನ್ನು ಅವ್ರ ಜೊತೆಗೆ ಕೆಲಸ ಮಾಡಿರುವುದನ್ನು ನಾನು ನೆನಪಿಲ್ಲೇ ಮಾಡಿಕೊಂಡು
Association
ನಮ್ಮ ಅಸೋಸಿಯೇಷನ್ ಪರವಾಗಿ, ಸಿದ್ಧಾರ್ಥ foundation Siddhartha association ಪರವಾಗಿ ನ ಅವರ ಕುಟುಂಬಕ್ಕೆ ನಮ್ಮ ಒಂದು ಕಂಡೋಲೆನ್ಸ್ಗಳನ್ನು ತಿಳಿಸ್ತಾ, ತಂಗರಾಜ್ ಅಂತ ರಿಟೈರ್ಡ್ I A S officer.
education education cultural development.
ನಾನು ಮತ್ತು Kshivaram ಅವರು ಜೋಡಿ ಕೆಲಸ ಮಾಡಿದ್ದೀವಿ.
ಜೋರಾಗಿ ಮಾತಾಡಿ.
ನಾನು ರೆವೆನ್ಯೂ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದಾಗ ಮತ್ತು ಸೋಷಿಯಲ್ ವೆಲ್ಫೇರ್ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾಗ Kshivaram ಅವರು ಮಾಡಿರುವ ಕೆಲಸಗಳನ್ನು ಜಿಲ್ಲೆಗಳಲ್ಲಿ ನೋಡಿದ್ದೇನೆ. ತುಂಬ ಅವರು ಶ್ರಮ ವಹಿಸಿ ಬಡವರಿಗಾಗಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮತ್ತು ರಿಟೈರ್ ಆದಮೇಲೆ ನಾವು ಸಿದ್ಧಾರ್ಥ ಫೌಂಡೇಶನ್ ಅಂತ ಒಂದು ಒಂದು ಆರ್ಗನೈಸೇಷನ್ ರೆಡಿ ಮಾಡಿಕೊಂಡಿದ್ವಿ. ಅದರಲ್ಲಿ ಕೂಡ ಹಲವಾರು ಬಡವರ ಕೆಲಸಗಳು ಮಾಡಲಿಕ್ಕೆ Kshivaram ಅವರು ಬಹಳ ನಮಗೆ ಸಹಾಯ ಮಾಡಿದ್ದಾರೆ.